ಯಳಂದೂರು ಪಟ್ಟಣದ ಸಿಡಿಎಸ್ ಭವನದಲ್ಲಿ ಪೌರಕಾರ್ಮಿಕರಿಗೆ ದಂತ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖ್ಯಾಧಿಕಾರಿ ಮಹೇಶ್ ರವರು, ಪೌರಕಾರ್ಮಿಕರು ಕೆಲಸ ಮಾಡುವುದು ಮುಖ್ಯವಲ್ಲ, ಆರೋಗ್ಯದಲ್ಲಿ ಕಾಳಜಿ ವಹಿಸಬೇಕು, ಸರ್ಕಾರದ ಎಲ್ಲಾ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರು, ಪಟ್ಟಣ ಪಂಚಾಯಿತಿ ಆರೋಗ್ಯಾಧಿಕಾರಿ ಮತ್ತು ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು.
ಆ, ತಪಾಸಣೆ ಮಾಡೋದಕ್ಕೆ ಜಿಲ್ಲಾ ಮಟ್ಟದ ತಂಬಾಕು ನಿಯಂತ್ರಣ ಇಲಾಖೆಯ ವತಿಯಿಂದ ಹಾಗೂ ಜಿಲ್ಲಾಸ್ಪತ್ರೆ ಹಾಗೂ ನಮ್ಮ ತಾಲೂಕು ಆಸ್ಪತ್ರೆಯ ಸಹಯೋಗದೊಂದಿಗೆ ಇವತ್ತೆಲ್ಲ ವೈದ್ಯಾಧಿಕಾರಿಗಳು ಹಾಗೂ ಎಲ್ಲ ಆರೋಗ್ಯ ಸಿಬ್ಬಂದಿಗಳೆಲ್ಲರೂ ಸಹ ಆಗಮಿಸಿದ್ದಾರೆ. ಅವರೆಲ್ಲರಿಗೂ, ಅದರಲ್ಲಿ ಪ್ರಮುಖವಾಗಿ ಆ, ನಮ್ಮ ಸಿ ಎಂ ಸಿ ಇಂದ ಬಂದಿರುವಂತಹ ಡಾಕ್ಟರ್ ಭಾರ್ಗವ್ ಅವರಿಗೆ ಪ್ರಾಥಮಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ತರಾತುರಿಯಲ್ಲಿ ಮಾಡಬಾರ್ದು. ಇಂಥ ಕಾರ್ಯಕ್ರಮವನ್ನ, ಅದು ವಿಶೇಷವಾದ ಕಾರ್ಯಕ್ರಮ. ಆರೋಗ್ಯ ತಪಾಸಣೆಯನ್ನ ಪೌರ ಕಾರ್ಮಿಕರಿಗೆ ನಾವು ಜಿಲ್ಲಾ ಮಟ್ಟದಿಂದ ಆಯೋಜಿಸಿದ್ದಾರೆ ಅಂದಾಗ ನಮ್ಮ ಪೌರ ಕಾರ್ಮಿಕರು ಜವಾಬ್ದಾರಿನ ನಡ್ಕೊಳ್ಬೇಕು. ಎಲ್ಲ ಮೊನ್ನೆಯಿಂದ ನಿಮಗೆಲ್ಲ ಈ ಕಾರ್ಯಕ್ರಮದ ಬಗ್ಗೆ ಹೇಳಿದ್ದೀವಿ. ಆದ್ರೂ ಸಹ ನೀವು ಇನ್ನೂ ಸಹ ಹುಡುಗರಲ್ಲಿ ಎಲ್ಲ ಬರೋದ್ರಲ್ಲೇ ಇದ್ದೀರಿ. ಜವಾಬ್ದಾರಿಯನ್ನು ಕಲಿಬೇಕು ಸ್ವಲ್ಪ ನಾವು. ಯಾಕೆಂದ್ರೆ ಪೌರ ಕಾರ್ಮಿಕರು ತಮ್ಮ ಆರೋಗ್ಯದ ಕೆಲಸ ಮಾಡೋದು ಒಂದೇ ಅಲ್ಲ ಮುಖ್ಯ, ಆರೋಗ್ಯದ ಬಗ್ಗೆ ಮೊದಲು ಕಾಳಜಿ ಇರಬೇಕು. ಆರೋಗ್ಯ ಇದ್ರೆ ತಾನೇ ನಾವೆಲ್ಲ ಕೆಲಸ ಮಾಡೋದು. ಆರೋಗ್ಯನೇ ಇಲ್ಲ ಅಂದ್ರೆ ಕೆಲಸ ಮಾಡೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಆದ್ರಿಂದ ಇಂಥ ಒಂದು ಕಾರ್ಯಕ್ರಮಗಳನ್ನ ಆಯೋಜಿಸಿದಾಗ ಸರ್ಕಾರದಿಂದ ಅದರ ಸದುಪಯೋಗ ಪಡ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಕಂಪಲ್ಸರಿ ಏನಿದೆ, ನಮ್ಮ ಈ ಕಾರ್ಯಕ್ರಮದಲ್ಲಿ ಏನೇನು ಫೆಸಿಲಿಟೀಸ್ ನಮಗೆ ಮಾಡಿದ್ದಾರೆ, ಎಲ್ಲ ಫೆಸಿಲಿಟೀಸ್ನ ನೀವು ಪಡ್ಕೊಳ್ಬೇಕು. ನಿಟ್ಟಿನಲ್ಲಿ ನಮ್ಮೆಲ್ಲ ಆರೋಗ್ಯ ಸಿಬ್ಬಂದಿಗಳಿಗೆ ನನ್ನ ನನ್ನ ವೈಯಕ್ತಿಕವಾಗಿ ಅವರಿಗೆಲ್ಲ ಮತ್ತೊಮ್ಮೆ ಸ್ವಾಗತವನ್ನು ಕೊಟ್ಟು, ವಿಶೇಷವಾಗಿ ಹೆಚ್ಚಿನ ಗಮನ ಕೊಟ್ಟು ಅವರಲ್ಲಿ ಏನಾರ ಸಮಸ್ಯೆಗಳಿದ್ರೆ ನಮ್ಮ ಗಮನಕ್ಕೆ ತಗೊಬನ್ನಿ. ಅದು ನಮ್ಮ ಸಿಬ್ಬಂದಿ.